ಇದೀಗ ರಾಷ್ಟ್ರ ಧ್ವಜಾರೋಹಣ ನಮ್ಮ ಉಪವಿಭಾಗಾಧಿಕಾರಿಗಳು.
ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕೆಲವೇ ಕೆಲವು ಭಾಷೆಗಳಲ್ಲಿ ನಮ್ಮ ಕನ್ನಡ ಭಾಷೆ ಪ್ರಥಮ ಸ್ಥಾನದಲ್ಲಿ ನಿಲ್ಲುತ್ತೆ. ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಬಹುಶಃ ಇವತ್ತು ನಮಗೆ ಬೇರೆ ಬೇರೆ ಭಾಷೆಗಳ ಅವಶ್ಯಕತೆ ಇದೆ, ಆದರೆ ನಾವು ಯಾವತ್ತೂ ಸಹ ನಮ್ಮ ಕನ್ನಡ ಭಾಷೆಯನ್ನ ಮರಿಬಾರದು. ಇವತ್ತು ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ದೇಶಗಳಿಂದ ನಮ್ಮ ರಾಜ್ಯಕ್ಕೆ ಬರ್ತಕ್ಕಂಥವ್ರಿಗೆ ನಾವೆಲ್ಲರೂ ಸಹ ನಮ್ಮ ಕನ್ನಡ ಭಾಷೆಯನ್ನ ಅವ್ರಿಗೆ ಕಲ್ಸ್ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡಲ್ಲ. ನಾವು ಅವ್ರ ಭಾಷೆನೇ ನಾವು ಅವ್ರ ಜೊತೆ ಮಾತಾಡ್ಬಿಡ್ತೀವಿ. ಮಾತಾಡ್ತಕ್ಕಂಥ ತಪ್ಪಲ್ಲ, ಆದ್ರೆ ನಮ್ಮ ಕನ್ನಡ ಭಾಷೆಯನ್ನ ಅವ್ರಿಗೆ ಕಲಿಸ್ತಕ್ಕಂಥ ಕೆಲಸವನ್ನು ಸಹ ನಾವು ಮಾಡ್ಬೇಕು. ಬಹುಶಃ ನಮ್ಮ ಕನ್ನಡ ಭಾಷೆ ನಮ್ಮ ರಕ್ತದಲ್ಲಿದೆ, ನಮ್ಮ ಜಲದಲ್ಲಿದೆ, ನಮ್ಮ ನೆಲದಲ್ಲಿದೆ, ನಮ್ಮ ಹೃದಯಗಳಲ್ಲಿದೆ. ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಷ್ಟೇ.